ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೈವಸ್ವತ ಮನುವಿನ ಮಕ್ಕಳಲ್ಲಿ ಒಬ್ಬ ಪೃಷದ್ರ ಅಂತ ಒಬ್ಬ, ವೃಷದ್ರ ಅಂತನೂ ಕರೀತಾರೆ. ಇವನನ್ನ ಮನುವಿನ ಕುಲಪುರೋಹಿತರಾದ ವಸಿಷ್ಠರು ಗೋಪಾಲಕನನ್ನಾಗಿ ಮಾಡ್ತಾರೆ. ಹಸುವನ್ನು ಕಾಯುವವನನ್ನಾಗಿ ಮಾಡಿದ್ದು, ಹಸುಗಳನ್ನು ಮೇಯಿಸ್ಲಿಕ್ಕಾಗಿ ಉಪಯೋಗ ಮಾಡಿಕೊಂಡರು. ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದ. ಯಾಕೆ ಅಂದರೆ ಗುರುಗಳು ಹೇಳಿದ ಕೆಲಸ, ವಸಿಷ್ಠರು ಕುಲಪುರೋಹಿತರು, ಅವರು ಹೇಳಿದ ಕೆಲಸವನ್ನ ಚಾಚೂ ತಪ್ಪದೆ ಬಹಳ ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡ್ತಾ ಇದ್ದ. ರಾತ್ರಿ ಕಾಲದಲ್ಲಿಯೂ ಕೂಡ ಎದ್ದು ಕುಳಿತಾ ಇರ್ತಾ ಇದ್ದ, ನಿದ್ರೆ ಕೂಡ ಮಾಡ್ತಾ ಇದ್ದಿಲ್ಲ ಅಂತೆ. ಅಷ್ಟು ಚೆನ್ನಾಗಿ ಗೋಪಾಲಕನಾಗಿದ್ದ. ಯಾಕೆ ಅಂದರೆ ವಸಿಷ್ಠರ ಆದೇಶ ಏನು ಅಂದರೆ, ಸ್ವಲ್ಪ ಹಸುಗಳನ್ನು ಕೊಟ್ಟು 1000 ಆಕಳು ಆಗಬೇಕು ಅಂತ ಅವರದು. ಒಂದೆರಡು ಆಕಳುಗಳನ್ನು ಕೊಟ್ಟು 1000 ಆಕಳುಗಳನ್ನು ನೀನು ಬೆಳೆಸಬೇಕು ಅಂತ ಹೇಳಿದ್ದು. ಆ ಕಾರಣದಿಂದ ಚೆನ್ನಾಗಿ ಹಗಲಿರುಳು ಕೂಡ ರಕ್ಷಣೆ ಮಾಡ್ತಾ ಇದ್ದ. ಒಂದು ದಿನ ರಾತ್ರಿ ಜೋರು ಮಳೆ ಬರ್ತಾ ಇದೆ, ಕಗ್ಗತ್ತಲು. ಈ ಕಾಲದಲ್ಲಿಯೇ ಈ ಗೋಶಾಲೆಗೆ, ಹಟ್ಟಿಗೆ ಒಂದು ಹುಲಿ ಪ್ರವೇಶ ಮಾಡಿತು. ಗರ್ಜನೆಯನ್ನು ಮಾಡ್ತಾ ಹುಲಿ ಪ್ರವೇಶ ಮಾಡಿತು. ಹಸುಗಳೆಲ್ಲ ಜೋರಾಗಿ ಕೂಗುತ್ತಾ ಇದ್ದಾವೆ. ಗೊತ್ತಾಯಿತು, ಹುಲಿಯ ಗರ್ಜನೆಯನ್ನು ಕೇಳಿ ಖಡ್ಗವನ್ನು ಎತ್ತಿಕೊಂಡು ಬಂದ.
ಹುಲಿ ಹಸುವನ್ನು ತಿನ್ನುತ್ತದೆ ಅಂತ ಖಡ್ಗವನ್ನು ಎತ್ತಿದ, ಕುತ್ತಿಗೆಗೆ ಏಟು ಹಾಕಿದ. ಹುಲಿ ಸತ್ತಿತು ಅಂತ ತಿಳ್ಕೊಂಡ. ಬೆಳಗ್ಗೆ ಬಂದು ನೋಡುತ್ತಾನೆ, ನೋಡಿದರೆ ಹುಲಿ ಸತ್ತಿದ್ದಲ್ಲ, ದನವೇ ಸತ್ತು ಹೋಯಿತು. ಕತ್ತಲೆಯಲ್ಲಿ ಅಜ್ಞಾತವಾಗಿ, ಗೊತ್ತಿದ್ದು ಮಾಡಿದ್ದಲ್ಲ, ದನವನ್ನ ರಕ್ಷಣೆ ಮಾಡಬೇಕು ಅಂತ ಇತ್ತು, ಹುಲಿಯನ್ನ ಕೊಲ್ಲಬೇಕು ಅಂತ ಇತ್ತು. ಆದರೆ ಕತ್ತಲು ಆದ್ದರಿಂದ ಏನು ಕಾಣಲಿಲ್ಲ. ಖಡ್ಗವನ್ನು ಎತ್ತಿದ, ಹುಲಿಯ ಕಿವಿ ಮಾತ್ರ ಹರಿದು ಹೋಯಿತು, ದನದ ಕುತ್ತಿಗೆ ಸೀಳಿತು. ಬಹಳ ಬೇಸರ ಆಯಿತು. ವಸಿಷ್ಠರಿಗೆ ಗೊತ್ತಾಯಿತು, ಹಸುವನ್ನು ಕೊಂದವ, ಗೋ ಹತ್ಯೆ ಮಾಡಿದವ ಇವ ಅಂತ. ಸಿಟ್ಟು ಬಂದು ಶಾಪವನ್ನೇ ಕೊಟ್ಟರು ಅಂತೆ ವಸಿಷ್ಠರು. ಪೃಷದ್ರೋ ಹಿಂಸಯಿತ್ವಾತು ಗುರೋಃ ಗಾಂ ಜನಮೇಜಯ ಶಾಪಾತ್ ಶೂದ್ರತ್ವಂ ಆಪನ್ನೋ ನವೈತೆ ಪರಿಕೀರ್ತಿತಾ. ಕ್ಷತ್ರಿಯತ್ವವೇ ನಾಶವಾಗಲಿ ಅಂತ ಶಾಪ ಕೊಟ್ಟರು. ನೀನು ಕ್ಷತ್ರಿಯನೇ ಅಲ್ಲ ಅಂತ ಶಾಪ ಕೊಟ್ಟರು. ಸ್ವೀಕಾರ ಮಾಡಿದ ಶಾಪವನ್ನ ಕಾಡಿಗೆ ಹೋದ ಅಂತ. ಬ್ರಹ್ಮಚರ್ಯ ವ್ರತದಲ್ಲಿ ಇದ್ದು ತಪಸ್ಸು ಮಾಡಿದ, ಪ್ರಾಯಶ್ಚಿತ್ತ ಮಾಡಿಕೊಂಡ. ಒಮ್ಮೆ ಕಾಡ್ಗಿಚ್ಚು ಬಂತು, ಅದರಲ್ಲಿ ದೇಹತ್ಯಾಗ ಕೂಡ ಮಾಡಿದ ಅಂತ. ಒಳ್ಳೆಯ ಲೋಕವನ್ನು ಪಡೆದ. ಹೀಗೆ ಆಗಿದ್ದರಿಂದ ಅವನಿಗೆ ಒಳ್ಳೆಯದಾಯಿತು. ತಪಸ್ಸು ಮಾಡಿ ದೇಹತ್ಯಾಗ ಮಾಡಿದ, ಒಳ್ಳೆ ಲೋಕವನ್ನು ಪಡೆದ. ವೈವಸ್ವತ ಮನುವಿನ ಇನ್ನೊಬ್ಬ ಮಗ ಇಕ್ಷ್ವಾಕು ಅಂತ. ಕ್ಷವತೋಶ್ಚ ಮನೋಸ್ತಾತ ಇಕ್ಷ್ವಾಕು ಅಭವತ್ ಸುತಃ. ಇವ ಹುಟ್ಟಿದ ಕಥೆಯೇ ರೋಚಕವಾದ ಕಥೆ. ಮನು ವೈವಸ್ವತವನ್ನು ಒಮ್ಮೆ ಜೋರಾಗಿ ಸೀನಿದ ಅಂತ. ಸೀನು ಬಂತು ಅವನಿಗೆ. ಸೀನು ಬಂದಾಗ ಮೂಗಿನಿಂದಲೇ ಒಬ್ಬ ಹುಟ್ಟಿದ, ಅವನೇ ಇಕ್ಷ್ವಾಕು ಅಂತ.
ಕ್ಷವತೋಷ್ಟ ಮನೋಸ್ತಾತ, ಆದ್ದರಿಂದಲೇ ಅವನಿಗೆ ಇಕ್ಷ್ವಾಕು ಅಂತ ಹೆಸರು ಬಂದಿತ್ತು. ಆ ಇಕ್ಷ್ವಾಕುವಿಗೆ 100 ಮಂದಿ ಮಕ್ಕಳು ಅಂತ. ಅದರಲ್ಲಿ ಒಬ್ಬ ವಿಕುಕ್ಷಿ, ನಿಮಿ, ದಂಡ ಅಂತ ಮೊದಲಾದವರು. ಪ್ರಧಾನರಾದವರು 3 ಮಂದಿ, ಉಳಿದವರೆಲ್ಲ ಬಹಳಷ್ಟು ಮಂದಿ ಇದ್ದಾರೆ. ಒಟ್ಟು 100 ಮಂದಿ ಮಕ್ಕಳು. ಅದರಲ್ಲಿ ಒಬ್ಬ ವಿಕುಕ್ಷಿ ಅಂತ, ವಿಪುಲವಾದ ಹೊಟ್ಟೆಯುಳ್ಳವ, ದೊಡ್ಡ ಹೊಟ್ಟೆ ಅಂತ ಅವನದ್ದು. ಆದ್ದರಿಂದಲೇ ಅವನಿಗೆ ಹೆಸರು ವಿಕುಕ್ಷಿ ಅಂತ. ಈ ವಿಕುಕ್ಷಿಗೆ ಶಶಾದ ಅಂತ ಹೆಸರು ಬಂತು. ಅದು ಯಾಕೆ ಬಂತು ಅಂದರೆ, ಒಮ್ಮೆ ಈ ಇಕ್ಷ್ವಾಕುವಿಗೆ ಶ್ರಾದ್ದದಲ್ಲಿ ಬಹಳ ಶ್ರದ್ಧೆ. ಯಾಕೆ ಅಂದರೆ ಶ್ರಾದ್ದ ದೇವನ ಮಗನೇ ಇವ. ಆದ್ದರಿಂದ ಶ್ರಾದ್ದದಲ್ಲಿ ಬಹಳ ಆಸಕ್ತಿ. ಒಮ್ಮೆ ಅಷ್ಟಮಿಯ ದಿವಸ ಶ್ರಾದ್ದ ಮಾಡಬೇಕು, ಅಷ್ಟಕ ಶ್ರಾದ್ದ. ಶ್ರಾದ್ದ ಮಾಡಬೇಕು ಅಂತಾದರೆ ಕಲಿಯುಗದಲ್ಲಿ ನಿಷಿದ್ಧ ಮಾಂಸದಿಂದ ಶ್ರಾದ್ದ ಮಾಡೋದು. ಬೇರೆ ಯುಗಗಳಲ್ಲಿ ಮಾಂಸದಿಂದ ಶ್ರಾದ್ದ ಮಾಡುತ್ತಾ ಇದ್ರು. ಪ್ರಾಣಿಯ ಮಾಂಸವನ್ನು ತೆಗೆದುಕೊಂಡು ಬಾ ಅಂತ ಕಳಿಸಿದ್ರು. ಕಾಡಿಗೆ ಹೋದ, ಒಂದು ಮೊಲ ಸಿಕ್ಕಿತು, ಮೊಲವನ್ನು ಕಡಿದ. ಮಧ್ಯಾಹ್ನದ ಹೊತ್ತು, ಬಹಳ ಬಿಸಿಲು, ಬಾಯಾರಿದ್ದಾನೆ, ಹಸಿವು ಕೂಡ ಆಗಿದೆ. ಹೇಗೂ ಮೊಲವನ್ನು ಕಡಿದಿದ್ದೇನೆ, ಸ್ವಲ್ಪ ತಿನ್ನೋಣ ಅಂತ ಆಯ್ತು. ಸ್ವಲ್ಪ ತಿಂದ, ಉಳಿದದ್ದನ್ನ ಉಚ್ಚಿಷ್ಟವನ್ನ ತೆಗೆದುಕೊಂಡು ಬಂದ. ಮನುವಿನ ಪುರೋಹಿತರು ಸಾಮಾನ್ಯ ಅಲ್ಲ, ವಸಿಷ್ಠರು ಕುಲಪುರೋಹಿತರು, ಮಹಾ ತಪಸ್ವಿಗಳು. ಏನು ಮೊಲದ ಮಾಂಸವನ್ನು ತರ್ತಾ ಇದ್ದಾನೆ, ತರುವಾಗಲೇ ಹೇಳಿಬಿಟ್ರು ಅದನ್ನು ನೋಡಿದ ಕೂಡಲೇ ಇದು ಉಚ್ಚಿಷ್ಟವಾಗಿದೆ ಅಂತ. ಇಕ್ಷ್ವಾಕುವಿಗೆ ಆಶ್ಚರ್ಯ, ಏನಾಗಿದೆ ಅಂತ. ವಸಿಷ್ಠರು ಹೇಳಿದ್ರು ಇದು ಉಚ್ಚಿಷ್ಟವಾಗಿದೆ. ಹೇಗೆ ಅಂತ ಮಗನಲ್ಲಿಯೇ ಕೇಳಿದ ಇಕ್ಷ್ವಾಕು. ಮಗ ಹೇಳಿದ, ಹಸಿವಾಯಿತು, ಅದರಿಂದ ಸ್ವಲ್ಪ ತಿಂದೆ, ಸ್ವಲ್ಪ ಉಳಿದದ್ದನ್ನು ತಂದೆ ಅಂತ ಹೇಳಿದ. ಸಿಟ್ಟು ಬಂತು ಅಂತೆ. ಶ್ರದ್ಧೆ, ಶ್ರಾದ್ದ ಅಂದರೆ ಹೇಗೆ ಇರಬೇಕು? ಬಹಳ ಶ್ರದ್ಧೆಯಿಂದ ಮಾಡಿರಬೇಕು, ಸ್ವಲ್ಪವೂ ವ್ಯತ್ಯಾಸ ಆಗಬಾರದು ಆಚಾರದಲ್ಲಿ, ವಿಚಾರದಲ್ಲಿ. ಅಷ್ಟು ಶ್ರದ್ಧೆಯಿಂದ ಮಾಡಬೇಕಾದ ಕಾರ್ಯ ಅದು ಶ್ರಾದ್ದ. ಆದ್ದರಿಂದಲೇ ಅದಕ್ಕೆ ಹೆಸರು ಶ್ರಾದ್ದ ಅಂತ.
ದೇವರ ಪೂಜೆ ಮಾಡ್ತಾ ಇರ್ತೇವೆ, ಅದು ಕೂಡ ಶ್ರದ್ಧೆಯಿಂದ ಮಾಡುದು. ಆದರೂ ದೇವರ ಪೂಜೆಯನ್ನು ಮಾಡ್ತಾ ಇರುವಾಗ ಶ್ರಾದ್ದ ಮಾಡ್ತಾ ಇದ್ದೇನೆ ಅಂತ ಯಾರು ಹೇಳುವುದಿಲ್ಲ. ಆದರೆ ಪಿಂಡ ಪ್ರದಾನ ಮಾಡ್ತಾ ಇರುವ ಕಾರ್ಯ ಅದಕ್ಕೆ ಶ್ರಾದ್ದ ಅಂತ ಹೆಸರು. ಯಾಕೆ ಅಂದರೆ ಎಲ್ಲದಕ್ಕಿಂತಲೂ ಹೆಚ್ಚು ಶ್ರದ್ಧೆಯಿಂದ ಮಾಡಬೇಕಾದ ಕಾರ್ಯ ಆದ್ದರಿಂದಲೇ ಅದು ಶ್ರಾದ್ದ ಅಂತ. ಇಂತಹ ಶ್ರಾದ್ದದಲ್ಲಿ ಅನ್ಯಾಯ ಆಯಿತು, ಸಿಟ್ಟು ಬಂತು, ಮಗನನ್ನೇ ಗಡೀಪಾರು ಮಾಡಿದ ಅಂತ. ಈ ಗ್ರಾಮವನ್ನೇ ರಾಜ್ಯವನ್ನೇ ಬಿಟ್ಟು ಹೋಗು ಅಂತ ಹೇಳಿದ. ರಾಜ್ಯವನ್ನೇ ಬಿಟ್ಟು ಹೋದ. ಅವನನ್ನು ಎಲ್ಲರೂ ಮೂದಲಿಸಿದ್ರು, ಶಶಾದ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಹೆಸರು ವಿಕುಕ್ಷಿ, ಎಲ್ಲರೂ ಕರೆದ್ರು ಅವನನ್ನ ಶಶಾದ. ಶಶ ಅಂದರೆ ಮೊಲ, ಅದರ ಮಾಂಸವನ್ನ ತಿಂದವ, ಅದ ಅಂದ್ರೆ ತಿಂದವ ಅಂತ ಶಶಾದ. ಹೋದವ ಪ್ರಾಯಶ್ಚಿತ್ತ ಮಾಡಿಕೊಂಡ ಅಂತ, ಬಹಳಷ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡ, ತಪಸ್ಸೆಲ್ಲ ಮಾಡಿದ. ಕೊನೆಗೆ ಇಕ್ಷ್ವಾಕು ಮೃತನಾದ ಮೇಲೆ ಶಶಾದನೇ ರಾಜನಾದ ಅಂತ. ವಸಿಷ್ಠರೇ ಅವನನ್ನು ಕರೆದು ಪಟ್ಟಾಭಿಷೇಕವನ್ನು ಮಾಡಿದ್ದರು. ಯಾಕೆ ಅಂದರೆ ಯಾವುದೇ ತಪ್ಪು ಮಾಡಲಿ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ, ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡರೆ, ಸುಮ್ಮನೆ ಪ್ರಾಯಶ್ಚಿತ್ತ ಅಲ್ಲ, ಪಶ್ಚಾತ್ತಾಪ ಆಗಬೇಕು, ಹಾಗೆ ಮಾಡಬಾರದಿತ್ತು ಅಂತ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಅವ ಶುದ್ಧನಾಗ್ತಾನೆ ಅಂತ. ಹೀಗೆ ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡ ಶಶಾದನೇ ಬಂದು ಮತ್ತೆ ಪಟ್ಟಾಭಿಷಿಕ್ತನಾದ. ಹೀಗೆ ರಾಜ್ಯವನ್ನ ಧರ್ಮದಿಂದ ಆಳಿದ. ಅವನ ಮಗನೇ ಕಕುಸ್ಥ ಅಂತ. ಕಕುಸ್ಥ ಅಂತ ಹೆಸರು ಬರಲಿಕ್ಕೆ ಒಂದು ಬಹಳ ವಿಶೇಷವಾದ ಕಥೆ ಇದೆ. ಹಿಂದೆ ದೇವತೆಗಳಿಗೆ ಅಸುರರಿಗೆ ಯುದ್ಧ ಆಗುವ ಸಂದರ್ಭದಲ್ಲಿ ಇವರೆಲ್ಲ ರಾಜರು ಸಹಾಯಕ್ಕಾಗಿ ಹೋಗ್ತಾ ಇದ್ದರು ಅಂತ, ದೇವತೆಗಳಿಗೆ ಸಹಾಯ ಮಾಡಬೇಕು ಅಂತ. ಒಮ್ಮೆ ಯುದ್ಧ ಪ್ರಾರಂಭ ಆಯಿತು. ಇಂದ್ರ ಬಂದು ಕೇಳಿದ, ನೀನು ನಮಗೆ ಸಹಾಯ ಮಾಡಬೇಕು. ಆಯಿತು, ಸಹಾಯ ಮಾಡ್ತೇನೆ, ಆದರೆ ನೀನು ಎತ್ತು ಆಗಬೇಕು, ನೀನು ಎತ್ತು ಆಗಬೇಕು, ನಿನ್ನ ಬೆನ್ನ ಮೇಲೆ ನಾನು ಕೂತ್ಕೊಂಡು ಯುದ್ಧ ಮಾಡ್ತೇನೆ ಅಂತ ಹೇಳಿದ. ಇಂದ್ರನಿಗೆ ಬಹಳ ದುಃಖ ಆಯಿತಂತೆ. ಯಾಕೆ ಅಂದರೆ ಎತ್ತಾಗಬೇಕು, ಎತ್ತಿನ ಮೇಲೆ ಇವನನ್ನು ಕೂಡಿಸಿಕೊಂಡು ಯುದ್ಧ ಮಾಡಬೇಕು. ಸ್ವಲ್ಪ ಗೌರವಕ್ಕೆ ಚ್ಯುತಿ ಬಂತು, ಆದರೂ ಜಯ ಬೇಕಲ್ವೇ, ಅಸುರರನ್ನ ಸೋಲಿಸಬೇಕು. ಸ್ವಲ್ಪ ಗೌರವಕ್ಕೆ ಮರ್ಯಾದೆಗೆ ಧಕ್ಕೆ ಬಂದರೂ ಪರವಾಗಿಲ್ಲ, ಎತ್ತ ಆಗ್ತೇನೆ ಅಂತ ಹೇಳಿದ. ಎತ್ತಿನ ಮೇಲೆ, ಎತ್ತಿನ ಡುಬ್ಬದ ಮೇಲೆ ಕೂತುಕೊಂಡು ಯುದ್ಧ ಮಾಡಿದ ಅಂತ.
ಆದ್ದರಿಂದಲೇ ಇವನಿಗೆ ಕಕುತ್ಸ್ಥ ಅಂತ ಹೆಸರು ಬಂತು. ಜಯ ಲಾಭ ಆಯಿತು. ಪುರಂಜಯ ಅಂತ ಹೆಸರು ಬಂತು. ಒಂದು ದೊಡ್ಡ ಪುರವನ್ನೇ ಜಯಿಸಿ ಇವನಿಗೆ ಕೊಟ್ಟ. ಆ ಕಕುಸ್ಥನಲ್ಲಿ ವಿಷ್ಣುವಿನ ಸನ್ನಿಧಾನ ಕೂಡ ಇತ್ತು, ದೇವರ ಸನ್ನಿಧಾನ ಇತ್ತು. ಆದ್ದರಿಂದಲೇ ಇಂದ್ರ ಎತ್ತಾಗಿದ್ದ, ಇಂದ್ರ ವಿಷ್ಣುವನ್ನು ಎತ್ತಿಕೊಂಡಾಗೆ ಆಯಿತು ಅಂತ. ಅದಿತಿ ದೇವಿಯ ಮಕ್ಕಳು ಇಂದ್ರ ಮತ್ತು ವಿಷ್ಣು. ಆದ್ದರಿಂದ ಅಣ್ಣ ತಮ್ಮಂದಿರು, ಅಣ್ಣ ವಿಷ್ಣುವನ್ನು ಎತ್ತಿಕೊಂಡು ಯುದ್ಧ ಮಾಡಿದಾಗೆ ಆಯಿತು. ಅಷ್ಟು ಏನು ಗೌರವಕ್ಕೆ ಧಕ್ಕೆ ಆಗಲಿಲ್ಲ. ಆದರೆ ಇವನಿಗೆ ಹೆಸರು ಕಕುಸ್ಥ ಅಂತ ಬಂತು. ಎತ್ತಿನ ಡುಬ್ಬದ ಮೇಲೆ ಕೂತುಕೊಂಡವ ಅಂತ ಅರ್ಥ ಕಕುಸ್ಥ ಅಂದೆ. ಪುರಂಜಯ ಅಂತ ಹೆಸರು ಬಂತು. ಇಂದ್ರ ವಾಹ ಅಂತ ಹೆಸರು ಬಂತು. ಇಂದ್ರನನ್ನೇ ವಾಹನವನ್ನಾಗಿ ಮಾಡಿಕೊಂಡವ ಅಂತ. ಹೀಗೆ ಶಶಾದನ ಮಗನೇ ಕಕುಸ್ಥ ಎಂಬುದಾಗಿ ಪ್ರಖ್ಯಾತನಾಗಿದ್ದಾನೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.